ಮಾಂತ್ರಿಕ ಶ್ರೀಯುತ ರಾಮಣ್ಣ ತಟ್ಟಿಯವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಧನ್ಯವಾದ. Thank you. ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತೇನೆ. Ramanna Tatti sir, please.
ಮೊದಲಿಗೆ ಭಾರತಾಂಬೆಯ ಪಾದ ಪದ್ಮಗಳಿಗೆ ಶಿರಬಾಗಿ ನಮಿಸುತ್ತಾ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ಸಂಭ್ರಮದಿಂದ ಬಂದು ಅತ್ಯುತ್ಸಾಹದಿಂದ ನೆರೆದಿರುವ ಎಲ್ಲರಿಗೂ ನಿಮ್ಮ AGADI ಕವಿರತ್ನ Ramanna Tattiಯಿಂದ ಶುಭ ಸಂಜೆಯ ಶುಭ ಸುಮಾಂಜಲಿಗಳನ್ನು ಸಮರ್ಪಿಸುತ್ತಿದ್ದೇನೆ. ಇಂದು ನಾವು ಅಗಡಿಯ ಮಾಜಿ ಸೈನಿಕರ ಸಂಘದಿಂದ ಆಯೋಜಿಸಲಾದ 25ನೇ ಕಾರ್ಗಿಲ್ ವಿಜಯೋತ್ಸವ ಎಂಬ ಅವಿಸ್ಮರಣೀಯ, ಅನುಪಮ, ಅನನ್ಯ ಕಾರ್ಯಕ್ರಮದಲ್ಲಿದ್ದೇವೆ. ಈ ಸಂಭ್ರಮದ ದಿನ ಅಲೌಕಿಕವಾದ ಸಂತೋಷ ನಿಮ್ಮ ಮನಸ್ಸನ್ನು ಪ್ರಕ್ಷಾಳನಗೊಳಿಸುತ್ತದೆ. ಸಾಕ್ಷಾತ್ ಅಲ್ಲಮ ಪ್ರಭುಗಳು ಅಗಡಿಗೆ ಬಂದು ಧ್ಯಾನ ಮಾಡಿದ ಜಾಗದಲ್ಲಿ ನಿರ್ಮಿಸಿದ ಈ ಭವ್ಯ ವೇದಿಕೆಗೆ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯ ಮಹಾಸ್ವಾಮೀಜಿಗಳನ್ನು, ಅತಿಥಿ ಅಭ್ಯಾಗತರನ್ನು ಹಾಗೂ ಗಣ್ಯಮಾನ್ಯರೆಲ್ಲರನ್ನೂ ಈ ಭವ್ಯ ವೇದಿಕೆಗೆ ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತ. ನಮ್ಮ ಊರಿನ ಮಣ್ಣಲ್ಲಿ ದೇವರು ಮತ್ತು ಸಾಧು ಸಂತರ ನೆಲೆಯಿದೆ. ಓಂಕಾರ ವೇದ ಉಪನಿಷತ್ತುಗಳ ಸೆಲೆಯಿದೆ. ಊರ ಸುತ್ತ ರೈತ ಮಹೋದಯರು ಬೆಳೆದ ಪೈರುಗಳಲ್ಲಿ ಸಂಜೀವಿನಿಯ ಅಲೆ ಇದೆ. ಸ್ವಾತಂತ್ರ್ಯ ಹೋರಾಟಗಾರರ ರಕ್ತದ ಕಲೆ ಇದೆ. ಶಾಂತಕವಿಗಳು ಎಲ್.ಜಿ. ಹಾವನೂರ್, ಗಳಗನಾಥರು ಬಿಟ್ಟು ಹೋದ ವೈಚಾರಿಕ ತೊಲೆ ಇದೆ. ಅಗ್ರಹಾರ ಮಠ, ಅಕ್ಕಿ ಮಠ ಮತ್ತು ಪ್ರಭುಸ್ವಾಮಿ ಮಠಗಳಂತಹ ಸಾಂಸ್ಕೃತಿಕ ಧಾರ್ಮಿಕ ಪರಂಪರೆ ಇದೆ. ಹಲವಾರು ಜಾತಿ ಧರ್ಮಗಳ ಪ್ರೀತಿಯ ಬಲೆ ಇದೆ. ಇತಿಹಾಸ ಮಾನ್ಯ ರಾಜಪುರೋಹಿತರ ತಲೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಡೀ ದೇಶವೇ ಮೆಚ್ಚುವ ವೀರ ಸೈನಿಕರ ಸಾಹಸ ಪರಾಕ್ರಮ ತ್ಯಾಗ ಬಲಿದಾನಗಳ ಅಲೆ ಇದೆ. ಇಂತಹ ವಿಶ್ವಶ್ರೇಷ್ಠ ಪರಂಪರೆಯನ್ನು ಹೊಂದಿದ ಅಗಡಿಯ ಹೆಮ್ಮೆಯ ಸೈನಿಕರು ಆಯೋಜಿಸಿದ 25ನೇ ಕಾರ್ಗಿಲ್ ವಿಜಯೋತ್ಸವಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ.